ಕಸ್ತೂರಿ ರಂಗನ್ ವರದಿಯಿಂದ ಜನವಸತಿ ಪ್ರದೇಶಗಳನ್ನು ಕೈಬಿಡುವಂತೆ ಆಗ್ರಹಿಸಿ ಬೈಂದೂರು ತಾಲೂಕಿನ ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಬುಧವಾರ ಸುನಂದ ಗೇರು ಬೀಜ ಕಾರ್ಖಾನೆ ಸುಳುಗೋಡು ಚಕ್ರ ಮೈದಾನದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ವೈಜ್ಞಾನಿಕ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಹೋರಾಟಗಾರರಾದ ಬೆಳ್ತಂಗಡಿಯ ಫಾದರ್ ಡಾಕ್ಟರ್ ಸಲೀನ್ ಜೋಸೆಫ್, ಪರಿಸರ ಸಂರಕ್ಷಣೆಯ ಉದ್ದೇಶದಿಂದ ಸುಪ್ರೀಂ ನಿರ್ದೇಶನದಂತೆ ಕಸ್ತೂರಿ ರಂಗನ್ ವರದಿ ಜಾರಿ ಸೂಚನೆಗಳು ಬಂದಿದೆ. ಈ ವರದಿಯಲ್ಲಿ ಜನವಸತಿ ಪ್ರದೇಶಗಳನ್ನು ಸಹ ಪರಿಸರ ಸೂಕ್ಷ್ಮ ವಲಯ ಎಂದು ಸೇರಿಸಿರುವುದು ದುರಂತ. ಇದರ ವಿರುದ್ಧ ಇನ್ನು ಜನರೇ ಧ್ವನಿ ಎತ್ತಬೇಕಾಗಿದೆ. ಉಡುಪಿ ಜಿಲ್ಲೆಯ ಸುಮಾರು ಮೂವತ್ತೈದು ಗ್ರಾಮಗಳ ಗ್ರಾಮಸ್ಥರು ಸಹ ಒಗ್ಗೂಡಿ ಹೋರಾಡದಿದ್ದರೆ ಕಾಡಂಚಿನಲ್ಲಿ ವಾಸಿಸುತ್ತಿರುವವರ ಬದುಕು ಶೋಚನೀಯವಾಗಲಿದೆ ಎಂದು ಎಚ್ಚರಿಕೆ ನೀಡಿದರು. ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆ ಮಾತನಾಡಿ, ಜನರ ಉಳಿವಿಗಾಗಿ ಹೋರಾಡಲು ಸಿದ್ಧ. ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೇಗೆ ಹೋರಾಡಬೇಕು ಅನ್ನುವ ಬಗ್ಗೆ ಆದಷ್ಟು ಬೇಗ ಸಂಘಟಿತರಾಗಬೇಕಿದೆ. ಅರಣ್ಯ, ಪರಿಸರ ಸಂರಕ್ಷಣೆಗೆ ನಮ್ಮ ಬೆಂಬಲವಿದೆ. ಹಾಗಂತ ಈಗ ಬದುಕು ಕಟ್ಟಿಕೊಂಡಿರುವವರಿಗೆ ತೊಂದರೆ ಕೊಡುವುದು ಸರಿಯಲ್ಲ. ಈ ನೆಲೆಯಲ್ಲಿ ಪಕ್ಷಾತೀತ ಬೆಂಬಲವಿದೆ. ಕೇರಳದಲ್ಲಿ ಮನುಷ್ಯರೇ ಸರ್ವೆ ನಡೆಸಿದ್ದಾರೆ. ಆದರೆ ಇಲ್ಲಿ ಸ್ಯಾಟಲೈಟ್ ಸರ್ವೆಯಿಂದ ಜನವಸತಿ ಪ್ರದೇಶಗಳು ಸೇರಿಕೊಂಡಿವೆ. ಇಲ್ಲಿಯೂ ಫಿಸಿಕಲ್ ಸರ್ವೆ ಆಗಲಿ ಎಂದು ಒತ್ತಾಯಿಸಿದರು. ಬೈಂದೂರು ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿ ಮಾತನಾಡಿ, ಕಸ್ತೂರಿ ರಂಗನ್ ವರದಿ ಜಾರಿಯಾದರೆ ಕಾಡಂಚಿನ ಗ್ರಾಮಗಳಲ್ಲಿ ನೆಲೆಸಿರುವ ಸಾವಿರಾರು ಕುಟುಂಬಗಳಿಗೆ ಎಲ್ಲದಕ್ಕೂ ಸಮಸ್ಯೆಯಾಗಲಿದೆ. ಜನರಿಗೆ ಮಾತ್ರವಲ್ಲ, ಕೆಲ ಗ್ರಾಮಗಳ ಸರಕಾರಿ ಕಟ್ಟಡಗಳು ಕೂಡ ಅದೇ ವಲಯದಲ್ಲಿದೆ. ನಮ್ಮ ಹಕ್ಕನ್ನು ಕಸಿಯಲು ನಾವು ಬಿಡಬಾರದು. ಈ ನೆಲೆಯಲ್ಲಿ ಒಗ್ಗೂಡಿ ಹೋರಾಡಬೇಕು. ರಾಜ್ಯದಿಂದ ಕೇಂದ್ರಕ್ಕೆ ಸರ್ವಪಕ್ಷ ನಿಯೋಗ ತೆರಳಿ ಮನವಿ ಮಾಡುವ ಅಗತ್ಯವಿದೆ. ಜನರೆಲ್ಲ ಒಗ್ಗೂಡಿ ವಿಧಾನಸೌಧದ ಎದುರು ಧರಣಿ ಮಾಡಬೇಕಾಗಿದೆ ಎಂದರು. ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ಮುದ್ದೂರು ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಲಕ್ಷ್ಮಣ್ ಶೆಟ್ಟಿ, ವಂಡ್ಸೆ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಅತುಲ್ ಕುಮಾರ್ ಶೆಟ್ಟಿ, ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿಯ ಸದಸ್ಯರಾದ ಪ್ರಭಾಕರ್ ನಾಯ್ಕ, ಗುಲಾಬಿ, ನೇತ್ರಾವತಿ, ಗಿರಿಜಾ, ದಿನೇಶ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿಯ ಗೌರವಾಧ್ಯಕ್ಷರಾದ ಎಸ್ ಕೃಷ್ಣ ಜಾತ್ರಾ ಸ್ವಾಗತಿಸಿದರು. ಜಡ್ಕಲ್ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ದೇವದಾಸ್ ವಿಜೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿಯ ಸದಸ್ಯ ಪ್ರದೀಪ್ ಕೊಠಾರಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಆಗಿ ಈಗ ಉಡುಪಿಯಲ್ಲಿ ವಿಸ್ತೀರ್ಣ ಎಷ್ಟು ಅನ್ನುವುದನ್ನು ಡ್ರಾಫ್ಟ್ ನೋಟಿಫಿಕೇಶನಲ್ಲೇ ಕೊಟ್ಟಿಲ್ಲ ಉಡುಪಿ ಜಿಲ್ಲೆದ್ದು. ಅಂದರೆ ಎಲ್ಲಿ ಜನನಿಬಿಡ ಪ್ರದೇಶ ಇದೆ, ಎಲ್ಲಿ ಅರಣ್ಯ ಪ್ರದೇಶ ಇದೆ ಅನ್ನುವಂಥ ಆ ಒಂದು ಪ್ರದೇಶವನ್ನು ಡಿಮಾರ್ಕ್ ಮಾಡುವಂಥ ಕೆಲಸ ಆಗಿಲ್ಲ. ಏನೋ ವೈಮಾನಿಕ ಸಮೀಕ್ಷೆ ಆಗಿರಬಹುದು, ಆದರೆ ಫಿಸಿಕಲ್ ಆಗಿ ಸರಿಯಾದ ಫಿಸಿಕಲ್ ಆದಂತಹ ಸರ್ವೆ ಆಗಬೇಕು ಅನ್ನೋದು ನಮ್ಮ ಒಂದು ಆಕಾಂಕ್ಷೆ. ಅದನ್ನು ಮಾಡಲಿಕ್ಕೆ ಖಂಡಿತ ಇಡೀ ಜನತೆ, ನಮ್ಮ ಗ್ರಾಮ ಪಂಚಾಯತ್ನವರು, ಗ್ರಾಮದ ಸಮಸ್ತ ಜನತೆಯು ತಯಾರಿದ್ದಾರೆ. ಅವರೆಲ್ಲರೂ ನಮಗೆ ಸಹಾಯ ಮಾಡಲಿಕ್ಕೆ ತಯಾರಿದ್ದಾರೆ. ಆದ್ದರಿಂದ ಸ್ಪಷ್ಟವಾದ ಒಂದು ಚಿತ್ರಣವನ್ನು ಕೊಡಲಿಕ್ಕೆ ನಾವು ತಯಾರಾಗಿ ತಯಾರಾಗಬೇಕು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡಿ ಜನರ ವತಿಯಿಂದ ಏನು ಸಹಕಾರ ನಿಮಗೆ ಬೇಕು ಅನ್ನೋದನ್ನು ಕೇಳಿ ನಾವು ಖಂಡಿತವಾಗಿ ಮಾಡ್ತೀವಿ. ಇದು ನಮ್ಮ ಊರಿನ ಸಮಸ್ಯೆ, ಸಮಸ್ತ ಜನರ ಸಮಸ್ಯೆ ಅಂತ ಹೇಳಿಕೊಳ್ಳುತ್ತಾ ಆ ಒಂದು ಸರ್ವೆ ಕಾರ್ಯವನ್ನು ಮಾಡಿ ನಮ್ಮ ನಿಜ ಸ್ಥಿತಿಯನ್ನು ಕಸ್ತೂರಿ ರಂಗನ್ ಕಮಿಟಿಗೆ ಮುಟ್ಟಿಸುವಲ್ಲಿ ನಮ್ಮ ಜನಪ್ರತಿನಿಧಿಗಳು, ಆಡಳಿತ ಅಧಿಕಾರಿಗಳೆಲ್ಲರೂ ನಮಗೆ ಸಹಾಯ ನೀಡಬೇಕು, ನೆರವು ನೀಡಬೇಕು ಅಂತ ವಿನಯಿಸ್ತಾ ಇದ್ದೇನೆ. ಧನ್ಯವಾದ.
ಬೈಂದೂರು ಕ್ಷೇತ್ರದ ಹದಿನೇಳು ಗ್ರಾಮಗಳಲ್ಲೂ ಈ ರೀತಿಯ ಸಮಸ್ಯೆ ಇದೆ. ಅದ್ರ ವಿರುದ್ಧ ಎಲ್ಲ ಪಂಚಾಯತ್ಗಳಲ್ಲಿ ಸಭೆ ಮಾಡ್ತಾ ಇದ್ದೇವೆ. ಒಟ್ಟು ಉಡುಪಿ ಜಿಲ್ಲೆಯಲ್ಲಿ ಐವತ್ತು ಶೇಕಡ ಗ್ರಾಮಗಳು ನಮ್ಮಲ್ಲಿದೆ, ಉಳಿದದ್ದು ಕುಂದಾಪುರ ಕ್ಷೇತ್ರ ಮತ್ತು ಕಾರ್ಕಳದಲ್ಲಿದೆ. ಹಾಗಾಗಿ ಪ್ರತಿ ಪಂಚಾಯತ್ನಲ್ಲೂ ಈ ಸಭೆಗಳನ್ನು ಮಾಡಿ, ಪಂಚಾಯತ್ನಲ್ಲಿ ಪ್ರತಿಯೊಬ್ಬರಿಂದ ಸಹಿ ಸಂಗ್ರಹ ಮಾಡಿ ನಮ್ಮ ಅಭಿಪ್ರಾಯ ಮತ್ತು ನಮ್ಮ ಆಕ್ಷೇಪವನ್ನು ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೂಲಕ ಕಳಿಸ್ತಾ ಇದ್ದೇವೆ. ಕೊನೆಯಲ್ಲಿ ನಮ್ಮ ಅಭಿಪ್ರಾಯ ಏನು ಕೇಳಿದರೆ, ಎಲ್ಲರೂ ಕೇರಳ ಮಾದರಿ ಅಂತ ಹೇಳ್ತಾರೆ. ಕೇರಳ ಮಾದರಿ ಏನಿಲ್ಲ. ಕೇರಳ ಮಾದರಿ ಅಂತೇಳಿ ಹೇಳಿದರೆ ಆಡಳಿತ ಈ ವಿಷಯವನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಲಿಲ್ಲ. ಗಂಭೀರವಾಗಿ ಅದನ್ನು ತಗೊಂಡು ಏನು ಮಾಡಬಹುದು ಪರಿಹಾರ ಅನ್ನುವಂಥದ್ದು ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅದಕ್ಕೆ ತಲೆ ಹಾಕಿದ್ದಾರೆ. ಆಡಳಿತ ವರ್ಗದವರು ಪಕ್ಷಾತೀತವಾಗಿ ಒಟ್ಟಾಗಿದ್ದಾರೆ, ಕಾನೂನು ತಜ್ಞರ ಸಲಹೆ ತಗೊಂಡಿದ್ದಾರೆ, ಮ್ಯಾನ್ಯುವಲ್ ಸರ್ವೆ ಮಾಡಿದ್ದಾರೆ. ಹೇಗೆ ಕಾಡು ಮತ್ತು ಪ್ರಾಣಿಗಳ ಬಗ್ಗೆ ಕಾಳಜಿ ಇದೆ ಇಟ್ಟುಕೊಂಡಿದ್ದೀರೋ ಅದೇ ರೀತಿ ಮನುಷ್ಯರ ಬದುಕಿನ ಬಗ್ಗೆ ಕಾಳಜಿ ಇಟ್ಟುಕೊಂಡು ನಮ್ಮ ಅಭಿಪ್ರಾಯ ಕೇಳಿ ಅಂತ ಹೇಳಿದ್ದಾರೆ. ಮ್ಯಾನ್ಯುವಲ್ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆಗ ವರದಿ ಅನ್ನುವಂಥದ್ದು ಒಂದು ಹಂತಕ್ಕೆ ಕಂಟ್ರೋಲಿಗೆ ಬಂದಿರ್ತದೆ ಅನ್ನುವಂಥದ್ದು ನಾವು ತಿಳ್ಕೊಂಡಂಥದ್ದು. ಹಾಗಾಗಿ ಈಗ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಆಗ್ರಹ ಇಷ್ಟೇ, ಅಚ್ಚು ಪಂಚಾಯ ಅಷ್ಟು ಪಂಚಾಯತ್ಗಳಲ್ಲಿ ಜನಾಂದೋಲನ ಎದ್ದು ಆಡಳಿತ ವರ್ಗಕ್ಕೆ ಅರ್ಥ ಮಾಡಿಸಿ ಇಲ್ಲಿ ನಮಗೇನಾಗಬೇಕು ಅನ್ನುವುದನ್ನು ತಿಳ್ಕೊಂಡು ಮ್ಯಾನ್ಯುವಲ್ ಸರ್ವೆ ಆಗಿ ಜನರ ಅಭಿಪ್ರಾಯವನ್ನು ತಿಳ್ಕೊಂಡು ಅದನ್ನು ಕೋರ್ಟಿಗೋ ಮತ್ತೆಲ್ಲಿಗೋ ಸಬ್ಮಿಟ್ ಮಾಡಿ ಈ ಅವೈಜ್ಞಾನಿಕ ವರದಿ ಅನ್ನುವಂಥದ್ದನ್ನು ಅರ್ಥ ಮಾಡಿಸಿ ನಮಗೆ ವೈಜ್ಞಾನಿಕವಾಗಿ ಏನಾಗಬೇಕು, ಏನಾಗಬಹುದು ಇದನ್ನು ತಿಳ್ಕೊಂಡು ಮಾಡಬೇಕು ಅಂತ ನಮ್ಮದೆಲ್ಲರದ್ದು ಹಕ್ಕೊತ್ತಾಯ ಇದೆ. ಹಾಗಾಗಿ ಎಲ್ಲ ಪಂಚಾಯತ್ಗಳಲ್ಲಿ ಸಭೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಪ್ರತಿ ಸರ್ತಿ ನೋಟಿಫಿಕೇಷನ್ ಜಾರಿ ಆದಾಗ ಒಂದು ಸರ್ತಿ ಜನರು ಅದ್ರ ವಿರುದ್ಧ ಹೇಳ್ತಾರೆ. ಅದರ ಸಮಸ್ಯೆ ಏನು ಕೇಳಿದರೆ ಅದಕ್ಕೊಂದು ಸಂಘಟಿತ ಸ್ವರೂಪ ಇದ್ದಾಗಿಲ್ಲ, ಅಲ್ಲಿಗೆ ಅದು ತಣ್ಣಗಾಗ್ತದೆ. ಈಗ ಈ ತಿಂಗಳ ಮೂವತ್ತನೇ ತಾರೀಕಿಗೆ ಮತ್ತೆ ನೋಟಿಫಿಕೇಷನ್ ಇದೆ, ಕಾರಣಗಳನ್ನು ಕೊಡಿ ಅಂತ ಕೋರ್ಟ್ ಕೇಳಿರುವುದರಿಂದ ಒಂದು ಸರ್ತಿ ಮತ್ತೆ ಗಂಭೀರ ಆಗಿದೆ. ಆದರೆ ನಾನು ಈ ಸರ್ತಿ ಜನರಲ್ಲೂ, ಆಡಳಿತ ವರ್ಗದವರಲ್ಲೂ, ಅಧಿಕಾರಿಗಳಲ್ಲೂ, ಹೋರಾಟಗಾರರಲ್ಲೂ ಎಲ್ಲರಲ್ಲೂ ಕೇಳೋದು, ಈ ಸರ್ತಿ ಏನಾದರೂ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೋದು ಅದನ್ನು. ಮೂವತ್ತನೇ ತಾರೀಕು ಅಂದರೆ ಇನ್ನು ಐದೇ ದಿವಸ ಇದೆ, ಅಲ್ಲಿ ಏನಾಗ್ತದೆ ಅನ್ನುವಂಥದ್ದು ನನಗೇನು ಆ ರೀತಿ ಏನು ಕಾಣೋದಿಲ್ಲ. ಅದಕ್ಕಿಂತಲೂ ನಮ್ಮ ಹೋರಾಟ ನಿರಂತರ ಇದ್ದು ನಮಗೆ ಆಗಬೇಕಾದ ಕೆಲಸ ಆಗಲೇಬೇಕಾದ್ದು ಅಂತೇಳಿ ಇಟ್ಟುಕೊಂಡ್ರೆ ಇದೇನಾದರೂ ತುದಿ ಮುಟ್ಟಿಸ್ಬೋದು. ಇಲ್ಲದೇ ಇದ್ದರೆ ಇನ್ನೊಂದು ಫೈನಲ್ ನೋಟಿಫಿಕೇಷನು ಎಕ್ಸಿಕ್ಯೂಷನ್ನು ಬಂದಾಗ ಎದ್ದರೆ ಉಪಯೋಗ ಇಲ್ಲ. ಇದನ್ನು ಪ್ರತಿಯೊಬ್ಬರು ಜನರು, ಹೋರಾಟಗಾರರು, ಸಂಘಟನೆಗಳು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಹೋರಾಟವನ್ನು ನಿರಂತರ ಇಟ್ಕೋಬೇಕು ಅಂತ ಅಂದ್ಕೊಳ್ತೇನೆ. ಹೋರಾಟದಲ್ಲಿ ಜನರು, ಜನಜೀವನ ಉಳಿದ್ರೆ ಮಾತ್ರ ಉಳಿದ ರಾಜಕೀಯ ಮತ್ತೊಂದಲ್ಲ.
ಯಾವ ಪಕ್ಷ ಯಾವ ವ್ಯವಸ್ಥೆಯನ್ನು ಸಹಿತ ಇಲ್ಲಿ ತರುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಎಲ್ಲರೂ ಸಹಿತ ಇನ್ವಾಲ್ವ್ ಆಗಬೇಕು. ಇಲ್ಲಿ ಯಾರು ಇನ್ವಾಲ್ವ್ ಆಗದೆ ಇದೇನೋ ರಾಜಕೀಯ ಅಂದ್ಕೊಂಡ್ರೆ ಹೋಗುವುದು ನಮ್ಮ ಬದುಕು. ನಾವು ಬದುಕಿದರೆ, ನಮ್ಮ ಜನರು ಇದ್ದರೆ ಉಳಿದದ್ದೆಲ್ಲ ವಿಷಯ. ಹಾಗಾಗಿ ಎಲ್ಲ ಪಕ್ಷದವರು ಸಹಿತ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ, ಎಲ್ಲ ಸಂಘಟನೆಗಳು ಸಹಿತ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಹೋರಾಟ ಚೆನ್ನಾಗಾಗಿ ಮಾಡಬೇಕಿರೋದು ಮಾತ್ರ ಉಳಿದಂಥ ಕೆಲಸ.
ಪಶ್ಚಿಮ ಘಟ್ಟ ಪ್ರದೇಶದ ಕಸ್ತೂರಿ ರಂಗನ್ ಅನುಷ್ಠಾನದ ಈ ಹೋರಾಟ ಪ್ರಾರಂಭ ಆಗ ಆಗಿದೆ.
ಮನವಿಗಳನ್ನು ಕೂಡ ಕೊಟ್ಟಿದ್ದೇವೆ ನಾವು, ನಮ್ಮನ್ನ ಕೈ ಬಿಡಬೇಕು, ಜನವಸತಿ ಪ್ರದೇಶಗಳನ್ನು ಮುಕ್ತಗೊಳಿಸಬೇಕು ಅಂತ. ಆವಾಗ ಕೊಟ್ಟಂತ ಮನವಿಗಳನ್ನ ಈ ನಮ್ಮನ್ನ ಆಳುವಂತ ವ್ಯವಸ್ಥೆ ಏನ್ ಮಾಡಿದೆ ಅನ್ನೋದು ನನ್ನ ಪ್ರಶ್ನೆ.
ರಮನಾಥ್ ರೈ ಮಂತ್ರಿ, ಅರಣ್ಯ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಪ್ರತಿಭಟನಾ ರ್ಯಾಲಿಯನ್ನು ನಾವು ಮಾಡಿದ್ದೇವೆ.
ಈಗ ನಮ್ಮ ಒಂದು ಮುಗಿಸ್ತೀನಿ. ಇಷ್ಟು ಈಗ ಸುದೀರ್ಘ ಕಾಲದಿಂದ ಈಗ ಆಗ್ತಾ ಇರುವಂತ ಈ ಹೋರಾಟ ನಮ್ಮ ಜನ ಜೀವನದ ಮೇಲೆ ಇವತ್ತು ಇಷ್ಟೊಂದು ಮಾರಕವಾದ ರೀತಿಯಲ್ಲಿ ಪರಿಣಮಿಸ್ತಾ ಇದೆ.
ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ. ಆದರೂ ಸಹ ಮತ್ತೆ ಮತ್ತೆ ಕಸ್ತೂರಿ ರಂಗನ್ ಅನುಷ್ಠಾನ ಮಾಡಬೇಕನ್ನೋ ಸರ್ಕಾರದ, ಕೇಂದ್ರ ರಾಜ್ಯ ಸರ್ಕಾರದ ಈ ಒಂದು ಕೇರಳ ಮಾದರಿ ಮಾಡಬೇಕನ್ನು ನಾವು ಏನು ಕೇಳ್ಕೊಂಡಿದ್ದೇವೆ, ಅದು ಎಷ್ಟು ತನಕ ಮಾಡಲಿಕ್ಕಾಗಿಲ್ಲ.
ಈಗ ಆರನೇ ಅಧಿಸೂಚನೆ ಕರಡು ಸಮಿತಿಯಲ್ಲಿ ಕೂಡ ಇವು ಗಡುವನ್ನು ಕೂಡ ಕೊಟ್ಟಿದ್ದಾರೆ. ಈ ಇಷ್ಟೊಂದು ಬರಬೇಕಿದ್ರೆ ಈ ಹಿಂದೆ ನಮ್ಮನ್ನ ಆಳಿ ನಮ್ಮ ನಾವು ಜನ ನಮ್ಮನ್ನ ಏನು ನಾವು ವಿಶ್ವಾಸದಿಂದ ಜನಪ್ರತಿನಿಧಿಗಳನ್ನ ನಾವು ವಿಶ್ವಾಸದಲ್ಲಿ ಇರ್ತೇವೆ.
ನಾವು ಅವ್ರ ಹತ್ರ ಕೇಳೋದಿಷ್ಟೇ, ಸ್ಯಾಟಲೈಟ್ ಮೂಲಕ ತಾವು ಸರ್ವೆ ಮಾಡಿ ಕಸ್ತೂರಿ ರಂಗನ್ ಅನುಷ್ಠಾನ ಮಾಡೋದಲ್ಲ, ಅದನ್ನು ನೇರವಾಗಿ ಮ್ಯಾನ್ಯುವಲ್ ಮೂಲಕ ಸರ್ವೆ ಮಾಡಿ ಪ ನಮ್ಮ ಜಾಗ, ನಮ್ಮ ಕೃಷಿ ಕ್ಷೇತ್ರವನ್ನು ಮಾಡ್ಕೊಂಡಿರ್ತಕ್ಕಂಥ ಪ್ರದೇಶವನ್ನು ಗುರುತಿಸಿ ನಮಗೆ ಅದನ್ನು ಕೈ ಬಿಟ್ಟು ಉಳಿದ ಭಾಗದಲ್ಲಿ ಕಾಡು ಪ್ರದೇಶವನ್ನು ಕಸ್ತೂರಿ ರಂಗನ್ ಅನುಷ್ಠಾನ ಮಾಡೋದು ನಮ್ಮದೇನು ಅಭ್ಯಂತರ ಇಲ್ಲ.
ಆ ಒಂದು ವ್ಯವಸ್ಥೆಯಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಈ ಹಿಂದೆ ಕೂಡ ಇದೇ ರೀತಿ ಸಭೆಗಳೆಲ್ಲ ಬೇರೆ ಬೇರೆ ಕಡೆ ಆಗಿದೆ. ಲೆಕ್ಕಲ್ ಆಗದೆ ಇರಬಹುದು. ತಮ್ಗೆ ಗೊತ್ತಿದೆ, ತಾವಿನಲ್ಲಿ ಬಹಳಷ್ಟು ಸುದೀರ್ಘ ಹೋರಾಟ ಮಾಡಿದವರು, ಅನುಭವ ಹೊಂದಿದವರು. ಇದು ನಾವು ಮನವಿಯನ್ನು ಈ ಹಿಂದೆ ಕೂಡ ಸಾಕಷ್ಟು ಗ್ರಾಮ ಪಂಚಾಯತಿಯಿಂದ ಜನ ಆದೇಶದಿಂದ ಜನರು ಪ್ರತಿಭಟನೆ ಮಾಡಿ ಕೊಟ್ಟಿದ್ದಾರೆ.
ನಮ್ಮ ಜಾಗದಲ್ಲಿ ಇವತ್ತು ಅನುಷ್ಠಾನ ನಮ್ಮದು ಹೋರಾಟ ಭಾಳ ಮುಖ್ಯ ಇದೆ.
ಆ ಎಲ್ಲ ಪ್ರತಿಭಟನೆ ಕೊಟ್ಟಂತ ಮನವಿಗಳು ಏನಾಗಿದೆ, ಅದ್ರ ಬಗ್ಗೆ ಏನು ಸರ್ಕಾರ, ನಮ್ಮ ಆಳುವಂತ ಯಾವುದೇ ಸರ್ಕಾರ ಇರ್ಬೋದು, ಯಾವ ರೀತಿಯಲ್ಲಿ ಪರಿಗಣಿಸಿದೆ ಎನ್ನುವಂಥದ್ದು ಈ ಸಭೆಯ ನಾಗರಿಕರಿಗೆ ಗೊತ್ತಾಗ್ಬೇಕು.
ಮೊನ್ನೆ ಮಂತ್ರಿಗಳ ಹತ್ರ ನಾವು ನಿಯೋಗವನ್ನು ಕರ್ಕೊಂಡು ಹೋಗಿದ್ದೇನೆ, ಮಾತಾಡಿದ್ದೇನೆ. ಅವರು ಇವಾಗ ಮ್ಯಾನ್ಯುವಲಲ್ಲಿ ಮಾಡಿ ಆ ಡಾಕ್ಯುಮೆಂಟ್ಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿ
ಮತ್ತೆ ಮತ್ತೆ ಜನರನ್ನ ಒಂದು ದಿಕ್ಕು ತಪ್ಪಿಸಿ ನಮ್ಮನ್ನ ನಿರ್ಗತಿಕರಾಗುವ ಮೊದಲು ನಾವು ಮಾಡ್ತಾ ಇರುವಂತ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣುವಲ್ಲಿ ನಮ್ಮನ್ನ ಆಳುವಂತ ಆಡಳಿತ ವ್ಯವಸ್ಥೆ ಯಾವ ರೀತಿ ನಿರ್ವಹಣೆ ಹೊಂದದೆ ಅನ್ನುವಂಥದ್ದು ಇವತ್ತು ಈ ಸಭೆಗೆ ವ್ಯಕ್ತಪಡಿಸಲಿಕ್ಕೆ ಕೇಳ್ತಾ ಇದ್ದೀನಿ.
ಪ್ರಧಾನಮಂತ್ರಿಯನ್ನು ಎಲ್ಲ ಪಕ್ಷದವರ ಮುಖಂಡರನ್ನು ಕರ್ಕೊಂಡೋಗಿ ಪ್ರಧಾನಮಂತ್ರಿಯನ್ನು ಭೇಟಿಯಾಗಿ ಅವರಿಗೆ ಒಂದಟ್ಟು ಮಾಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಯಶಸ್ವಿ ಆದರೆ ನಾವು ಇಲ್ಲದೇ ಇದ್ದರೆ ಇದು ಭಾಳ ದೊಡ್ಡ ಪ್ರತಿಭಟನೆಯಾಗಿ ವಿಧಾನಸೌಧದಲ್ಲಿ ದೊಡ್ಡ ಪ್ರತಿಭಟನೆ ಹಾಕ್ಕೊಳ್ಳುವಂಥ ಕಾರ್ಯಕ್ರಮ ಹಾಕ್ಕೊಳ್ತೇವೆ.
ಅದಕ್ಕೆ ಒಂದು ಆ ಹಂತದಿಂದ ಅವರು ಶ್ರೀಯುತರು ನಮಗೆ ಉತ್ತರ ಹೇಳಿದ್ರು. ಒಂಬತ್ತು ಇಂಜೆಕ್ಷನ್ ಕೊಟ್ಟು ಹೋರಾಟದ ಎಲ್ಲ ಒಂದು ಇಫೆಕ್ಟ್ ಇರುತ್ತೆ ಕೊನೆಗೆ ಬರುವಾಗ.
ಆರು ತಿಂಗಳೊಳಗೆ ಸರ್ವೆ ಮಾಡಲಿಕ್ಕೆ ಏನು ಆಗದಿದ್ದ ದೊಡ್ಡ ಕೆಲಸ ಏನಿಲ್ಲ.
ಅದರಲ್ಲಿ ಎರಡನೇದಾಗಿ ನಾನು ಹೇಳಿದೆ ಅಲ್ಲ, ನಾವು ಮನವಿ ಕೊಡ್ತೇವೆ, ಅವರಿಗೂ ಒಂದು ಲಿಮಿಟೇಷನ್ ಇದೆ, ಸರ್ಕಾರಕ್ಕೂ ಲಿಮಿಟೇಷನ್ ಇದೆ, ಸರ್ಕಾರಕ್ಕೂ ಲಿಮಿಟೇಷನ್ ಇದೆ.
ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರೆ ಸರ್ವೆ ಡಿಪಾರ್ಟ್ಮೆಂಟಿಗೆ ಸ್ಪೆಷಲ್ ಫೋರ್ಸ್ ಹಾಕಿ ಅವ್ರನ್ನ ಮಾಡಿ ಮಾಡಿದ್ರೆ ಅದನ್ನು ಪಶ್ಚಿಮ ಘಟ್ಟ ಪ್ರದೇಶವನ್ನು ಗುರುತಿಸಿ ಅದನ್ನು ಡಾಕ್ಯುಮೆಂಟ್ಸ್ ಮಾಡಿ ಸರ್ಕಾರ ಕಳಿಸ್ಬೇಕು.
ನಾವು ಮನವಿ ಕೊಟ್ಟಾಗಲೆಲ್ಲ ಏನಾಯ್ತು ಗೊತ್ತಾ, ಡಾಕ್ಟರ್ ಹತ್ರ ಹೋಗಿ ನನಗೆ ಸಮಸ್ಯೆ ಇದೆ ಡಾಕ್ಟರ್ ಅಂತ ಹೇಳಿದ್ರೆ ಡಾಕ್ಟರ್ಗೆ ಏನ್ ಗೊತ್ತಾಗುತ್ತೆ?
ಪಕ್ಷ ಬಿಟ್ಟು ಪಕ್ಷ ರಹಿತವಾಗಿ ಪಕ್ಷದ ಇಂದ ಮಾಡತಕ್ಕಂಥಲ್ಲ, ಇಲ್ಲಿ ಸಾರ್ವಜನಿಕರು ಎಲ್ಲ ವರ್ಗದ ಜನ ರೈತರ ರಕ್ಷಣೆಗೋಸ್ಕರ ನಾವು ಆ ಕೆಲಸವನ್ನು ಮಾಡ್ತೀವಿ.
ಅದಕ್ಕೆ ಕೇರಳದಲ್ಲಿ ಏನ್ ಮಾಡಿದ್ರು, ಫಿಸಿಕಲ್ ಸರ್ವೆ ಮಾಡಿದ್ರು ನೋಡಿ.